ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದೋಣಿ ನದಿ ದಾಟಲು ಯತ್ನಿಸಿ ನೀರಿನಲ್ಲಿ ಕೊಚ್ಚಿ ಹೋದ ಇಬ್ಬರು ವ್ಯಕ್ತಿಗಳು. ಸತತ ಮಳೆಯ ಹಿನ್ನೆಲೆಯಲ್ಲಿ ದೋಣಿ ನದಿ ತುಂಬಿ ಹರಿಯುತ್ತಿದ್ದು, ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಗ್ರಾಮದವರು ಇಬ್ಬರು ಬೈಕ್ ಸವಾರರು ದೋಣಿಯಲ್ಲಿ ಕುಸಿದು ಬಿದ್ದು ಹೋಗುತ್ತಿರುವುದು. ಅದರಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿಯ ಜನರು ಮತ್ತು ತಮದಡ್ಡಿ ಗ್ರಾಮದ ಯುವಕನೊಬ್ಬ ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಒಂದು ಹಗ್ಗದ ಮೂಲಕ ಪ್ರಾಣವನ್ನ ಉಳಿಸಿದ್ದಾನೆ. ಆದರೆ ಇನ್ನೊಬ್ಬ ವ್ಯಕ್ತಿ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಹಾಗೂ ತಾಲೂಕು ದಂಡಾಧಿಕಾರಿ ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಉಳಿದ ಇನ್ನೊಬ್ಬ ವ್ಯಕ್ತಿಯನ್ನ ಹುಡುಕುವ ಕಾರ್ಯಾಚರಣೆಯನ್ನ ಕೈಗೊಂಡಿದ್ದಾರೆ. ವರದಿ ಉಸ್ಮಾನ ಬಾಗವಾನ, news twenty six Kannada, Talikote.
ಇಲ್ಲ, ಓಲೆ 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 ಈಸ ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದ್ರ, ಎರಡು ತೆಕ್ಕಿ ಬಿಡ್ದವ ಪ್ರಸಪಣ. ಏ, ಎರಡು ತೆಕ್ಕಿ ಬಿಡ್ದಪ್ಪ. ಏ, ಏನ ಅಕ್ಕ ಪಕ್ಕ ಹೋಗಿರೋ, ಎರಡು ತೆಕ್ಕಿ ಬಿಡ್ದವು, ತೆಕ್ಕಿ ಬಿಡ್ದಾರ.
ಯಾವ ಊರ, ಏನು ಸುದ್ದಿ?
ಈ ವಿಷಯನ ನಮ್ಮ ಸಿಬ್ಬಂದಿಯವರಾದ ಶಂಕರಗೌಡ ನರ್ಸಿಂಗ್ ಅವ್ರಿಗೆ ಒಂದು ಫೋನ್ ಬಂದರೆ, ಈಗ ಅವರು ಸ್ವಲ್ಪ ಹೊರಡಿಗೆಯವರೇ ಅವರು, ನಮ್ಮ ಶಂಕರಗೌಡರು ಅವ್ರು ತಮ್ಮ ಊರವರೇ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ, ಈಗ ಬೈಕ್ ಮೇಲೆ ನಾವು ಅಲ್ಲಿ ದೋಣಿ ದಾಟುವಾಗ ಇಬ್ಬರು ಜರದು ಹೋಗ್ಯಾರ ನೀರಲ್ಲಿ ಅಂತ ಹೇಳಿ ಏನದ ಸುದ್ದಿ ವಿಷಯ ತಿಳಿದ ತಕ್ಷಣ ನಾವು ಬಂದಿವ್ರೆ. ಬಂದು ನೋಡ್ಲಕ್ಕಾಗಿ ನಾವು ಈ ದಂಡೆಗಿದ್ದೀವಿ. ಈ ದಂಡೆಗಿದ್ದು ನಾವು ಹಗ್ಗದ ಮೂಲಕ ಹಾಕಿ ಏನದ ನಾವು ಕಾರ್ಯಾಚರಣೆ ನಡೆಸಬೇಕಂತ ಪ್ರಯತ್ನ ಮಾಡಿದ್ವಿ. ನೀರಿನ ಒತ್ತಡ ಐತ್ರಿ. ಒತ್ತಡ ಸಂಬಂಧ ಆ ಸೈಡ್ ಏನದ ಅವ ಏನು ಬಿದ್ದ ವ್ಯಕ್ತಿ ಇದ್ನಲ್ರಿ, ಅವ್ನು ತಂತಿ ಹಿಡ್ಕೊಂಡು ಅಲ್ಲಿ ನಿಂತಿದ್ದ. ಅಲ್ಲಿ ಅಲ್ಲಿ ನಿಂತ ಟೈಮ್ದಾಗ ಅಲ್ಲಿ ಸಾರ್ವಜನಿಕರು ಒಂದು ನಾಲ್ಕು ಮಂದಿ ಇದ್ರು ಆ ಸೈಡ್. ಅದಕ್ಕೆ ಅವ್ರಿಗೆ ಏನು ಹೇಳಿದ್ವಿ ನಾವು, ನೀವು ಹಗ್ಗ ತೊಗೊಂಡು ಇನ್ನೂ ಸ್ವಲ್ಪ ಒಂದು ನಾಲ್ಕು ನಾಲ್ಕು ಹೆಜ್ಜೆ ಮುಂದೆ ಬರ್ರಿ. ಮುಂದೆ ಬಂದ ಕೇಸ್ ಏನದ ಅವನ್ನ ಸೇವ್ ಮಾಡ್ಕೊಂಡು ಕೇಸ್ ಏನದ ನಾವು ಈ ದಂಡಿಂದ ಆಚೆ ಪಾರಕ್ಕೆ ನಮ್ಗೆ ಆಗಲಿಲ್ಲ. ಅದಕ್ಕಾಗಿ ನಾವು ಈ ದಂಡಿದ್ದ ಅವ್ನು ಧೈರ್ಯ ಹೇಳಿ ನೀನು ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ ಅವ್ನು ಮುಂದೆ ಅವ್ರು ಸಾರ್ವಜನಿಕ ಹೊರಗೆ ಇರ್ತಾರೆ. ಅವ್ರು ಹೇಳಿ ಕೇಸ್ ಏನದ ಅವನು ಇದು ಮಾಡ್ಕೊಂಡು ರಕ್ಷಣೆ ಮಾಡಿ ಕೇಸ್ ಹೊರಗೆ ತಂದು ಅವನ ಗೌರ್ಮೆಂಟ್.
ಕಳಿಸಿದ್ರು.
ಸರ್, ತಾವು ಡೋಣಿ ನದಿಗೆ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ ಇದ್ನೋ ಯಾರು ಸಾರ್ವಜನಿಕರು ತಂದಿದ್ರು?
ನೀರಲ್ಲೇ ನೀರಲ್ಲೇ ಇದ್ದು ಕಂಟಿ ಕಂಟಿನ್ಯೂ ಕಂಟಿನ್ಯೂ ಸಹಾಯ
ನಾವು ಬಂದ ಮೇಲೆ
ನೀರಲ್ಲಿ ದಂಡಿಗೆ ಹಿಡ್ಕೊಂಡು
ಬಂದು ಹಿಡ್ಕೊಂಡು
ಕಾರ್ಯಾಚರಣೆಯನ್ನು ಮಾಡಿರೋದು.
ನಿಂತಿದ್ದೀನಿ ಅವನು. ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು.
ಹಾಂ,
ಸಮೀಪ ಇದ್ದಲ್ಲಿ ಏನು ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನು ಹೇಳಿದೇವ್ರಿ, ನೀವು ಹಗ್ಗ ಹೋಗಿರಪ್ಪ, ಒಂದು ಅಲ್ಲೇ ನಿಂತು ನಾವು ಮಂತ್ ನೀರು ಹೊಡ್ಯಕ್ಕೆ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗೋ ಹಗ್ಗ ಹೋಗಿತಾರೆ, ನೀವು ಅವು ಹಗ್ಗ ಹೋಗಿ ಆಗತ್ತಿದ್ರಿ, ಆದ್ರೂ ಹಗ್ಗ ಬುಡಾಕತ್ತಿದ್ದೆ ಅವನ ಸ್ಪೀಡಿಗೆ ನಾ ಹಿಡ್ಕೊಂಡು ಹೋಗ್ತೇನೆ ಅಂತ ಹೇಳಿ.
ಅವನ್ ಗದ್ದೆ ಧೈರ್ಯ ತುಂಬಿದ್ರು ಅವ್ನು.
ಮತ್ತೆ ಅವ್ರು ಸಮೀಪ ಬಂದಿರಿ ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿಗೆ ಬಂದ್ರಿ. ದಂಡಿಗೆ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ತು ರೀ. ಮತ್ತೆ ನಮ್ಮ ಸರ್ ಹೋಗಿ ಅನುಗ್ರಹ ಹಾಸ್ಪಿಟಲ್ ಅದು ಬಸ್ನ್ಯಾಗ ಬಂದು ಆ ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ರಿ, ಟ್ರೀಟ್ಮೆಂಟ್ ಕೊಡ್ತಾರೆ.
ಅಡ್ಮಿಟ್ ಮಾಡಿವ್ರಿ, ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿವ್ರಿ, ಆರಾಮದ ನಾವು
ಆರಾಮ.
ಸರಿ.
ಅವ್ನ ಧೈರ್ಯ ತುಂಬಿವ್ರಿ.
ಹ್ಞೂ ಹ್ಞೂ
ಆದ್ರೆ ಇನ್ನೊಬ್ಬರು ಕಾರ್ಯಾಚರಣೆಗಾಗಿ ಏನಂದ್ರೆ ಮೀನುಗಾರನ ಕಳಿಸಿವ್ರೆ.
ಹ್ಞೂ
ಅವ್ರು ಕಳಿಸಿ ಅವ್ರಿಗೆ ಏನು ಮಾಹಿತಿ ಬರ್ತಾರೆ ನೋಡೋದು. ಮತ್ತೆ ಇಲ್ಲಿ ಕಂತ ಅದು ಕತ್ತಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತಾರೆ.
ಸರ್, ಈಗ ಆ ದೋಣಿಯಲ್ಲಿ ಹರಿದು ಹೋದಂಥ ವ್ಯಕ್ತಿ ಎಲ್ಲೇ ಎಲ್ಲರೇ ಜಾಲಿ ಹಿಡ್ಕೊಂಡು ನಿಂತಿ ನಿಂತಿರ್ಬೋದು, ಏನೋ ಹರಿದು ಹೋದ.
ಇಲ್ಲ ನೀ ಅವ.
ಆ ಅದಕ್ಕೆ ಚಾನ್ಸ್ ಅಂದ್ರೆ ಈಗ ಅವ್ರು ಈಗೇನು ಮೀನುಗಾರ ಹೋಗಿರಲ್ರಿ, ಆ ಮೀನುಗಾರ ಹೋದಾಗ ಅವ್ರು ಎಲ್ಲರೂ ಎರಡು ಸೈಡ್ ಹೋಗ್ತಾರೆ, ಅವ್ರು ಒದರ್ಕೋತಾನೆ ಹೋಗ್ತಾರೆ.
ಹ್ಞೂ
ಅವ್ರು ಸಂತು ಹಡಪದಂತ ಅವನು ವ್ಯಕ್ತಿ ಹೆಸರನ್ನೇ ಕೂಗ್ಕೋತ ಹೋಗ್ತಾರೆ.
ಹಾಂ
ಅವ ಇದ್ರ ಅವ ಏನು ಕೊಟ್ಟನಂದ್ರೆ, ಅವ ದನಿ ಕೊಟ್ಟನಂದ್ರೆ ಅವ್ರ ಸೇವೆ ಮಾಡ್ಕೊಂಡ್ ಬರುವಂತ ಅವರು ಅಲ್ಲೇ ಒಂದು ಇದು ಅದ್ರಿ ಆತ್ಮವಿಶ್ವಾಸ ಅದ ನಮ್ಮ ಮೀನುಗಾರರಿಗೆ. ಆದ್ರೆ ಏನಂದ್ರೆ ಅವ್ರು ಒಮ್ಮೆ ಹೋಗಿ ಕೊಡ್ಲಿಕ್ಕಂತ ಒಂದು ಸರಿ ಹೋಗಿ ಬಂದಾರ. ಈಗ ಅವ್ರು ಈಗ ಎಣ್ಣೆ ಸಲ ಕಳಿಸಿದ್ರೆ ಏನಾಗ್ತದ್ರೆ ಅವ್ರು ಹೋಗಿ ಬಳೆ ಬರತಕ್ಕ ವೇಟ್ ಮಾಡಿ
ಸರ್, ಈಗ ನಿಮ್ಮ ಕಾರ್ಯಾಚರಣೆ ರಾತ್ರಿನೂ ಮಾಡ್ತೀರಿ?
ರಾತ್ರಿ ಈ ಸರ್ ಕತ್ಲಾಗಿ ಸ್ಥಗಿತ ಮಾಡ್ತಾರೆ, ಮತ್ತೆ ನಾಳೆ ಬೆಳಗ್ಗೆ.
Thank you sir. ಈ ಡೋಣಿ ನದಿಯಲ್ಲಿ ಇಬ್ಬರು ಹರಿದು ಹೋಗುವಂಥ ಘಟನೆ ಆಗೈತೆ. ಆ ವಿಷಯ ಕುರಿತು ನಿಮಗೆ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಈಗ ನೋಡ್ರಿ, ಟೂ ಓ ಕ್ಲಾಕ್ ಹಿಂಗೆ ದೋಣಿ ಹಿಂಗೆ ಬರತೈತೆ ಅಂತ ಅಂದ ತಕ್ಷಣ ನಾವು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿದ್ವಿ, ಎರಡು ಕಡೆ ಬ್ಯಾರಿಕೇಡ್ ಹಾಕಂತೇಳಿ.
ಹಾಂ
ಅವರು ಎರಡು ಕಡೆ ಬ್ಯಾರಿಕೇಡ್ ಹಾಕಿದ್ರು.
ಹಾಂ
ಪೊಲೀಸ್ ಸ್ಟಾಪ್ ಮಾಡೋದ್ರಾಗ ಬೇಡ ಬೇಡ ಅಂತ ಬೆನ್ನ ಹತ್ತಿದ್ರು ಕೂಡ ಬಂದು ಇಲ್ಲೇ ಗಾಡಿ ಹೊಡ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿದ್ದೈತಿ. ಸೊ ಈಗ ಏನು ಕಾರ್ಯಾಚರಣೆ ನಡೆದೈತ್ರಿ ಅದು. ಒಬ್ಬ ಅಂತೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ, ಫಿಟ್ ಆ್ಯಂಡ್ ಫೈನ್ ಅದ ನಾವ, ಏನು ಹುಷಾರಿಲ್ಲ, ಆರಾಮಾಗ್ಯಾನ. ಸೊ ಇನ್ನೊಬ್ರು ಏನೈತಿ ಕೊಚ್ಕೊಂಡು ಹೋಗ್ಯಾರ. ಸೊ ಅವ್ರದ್ದು ಏನೈತಿ ಕಾರ್ಯಾಚರಣೆ ನಡೆದೈತಿ.
ಯಾವ ಊರವರು?
ಅವ್ರು ಒಡೊಡ್ಗಿಯವರು, ಸಂತೋಷ್ ಹಡಪದ್ ಅಂತೇಳಿ, ಮೂವತ್ತೆರಡು ವಯಸ್ಸಿನವ್ರು ಅದಾರ.
ಈಗ ಸಿಗ್ಲಾರ್ದವ್ರು.
ಹಾಂ, ಸಿಗ್ಲಾರ್ದವ್ರು.
ಈಗ ಸಿಕ್ಕೋರು.
ಸಿಕ್ಕೋರ್ ಹೆಸರೇನು?
ಸಿಕ್ಕವ್ರದ್ದು ಗೊತ್ತ
ಮಾಂತೇಶ್ ಹೊಸಗೌಡ್ರು. ಅವ್ರು ಆರಾಮದಾರ.
ನೋಡ್ರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.